MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಕರ್ನಾಟಕದ ಆಂಧ್ರ ಪ್ರದೇಶದ ಗಡಿ ಭಾಗಗಳ ಜಿಲ್ಲೆಗಳಾದ KOLAR, ಚಿಕ್ಕಬಳ್ಳಾಪುರ, ಬಳ್ಳಾರಿ ಜಿಲ್ಲೆಗಳ ರಾಜಕೀಯ ವಲಯದಲ್ಲಿ ಆಂಧ್ರ ಪ್ರದೇಶದ ಜನಸೇನಾ ಪಕ್ಷದ ಸಂಸ್ಥಾಪಕ ಅಧ್ಯಕ್ಷರಾದ ಹಾಲಿ ಉಪಮುಖ್ಯಮಂತ್ರಿಯಾದ ಪವನ್ ಕಲ್ಯಾಣ್ ಬಗ್ಗೆ ಹೆಚ್ಚಿನ ಅಭಿಮಾನಿಗಳು ಮತ್ತು ಜನಸೇನಾ ಪಕ್ಷದ ಮೇಲೆ ಅಭಿಮಾನ ಕಾರ್ಯಕರ್ತರ ಪಡೆ ಆಂಧ್ರ ಪ್ರದೇಶದ ಜನಸೇನಾ ಪಕ್ಷದ ಕಾರ್ಯಕ್ರಮಗಳಲ್ಲಿ KOLAR ಜಿಲ್ಲೆಯ MULBAGAL, ಶ್ರೀನಿವಾಸಪುರ, KOLAR ತಾಲೂಕಿನ ಅಭಿಮಾನಿಗಳು ಇತ್ತೀಚೆಗೆ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂನಲ್ಲಿ ನಡೆದ ಜನಸೇನಾ ಪಕ್ಷದ ಸೇನತೋ ಸೇನಾನಿ ಕಾರ್ಯಕ್ರಮಕ್ಕೆ KOLAR ಜಿಲ್ಲೆಯ MULBAGAL, ಶ್ರೀನಿವಾಸಪುರ, KOLAR ಮತ್ತು ಬೆಂಗಳೂರು ಸೇರಿದಂತೆ ಚಿಕ್ಕಬಳ್ಳಾಪುರ ಕೆಲವು ತಾಲೂಕಿನ ಜನಸೇನಾ ಅಭಿಮಾನಿಗಳು ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಎಂಪಿಎಸ್ ಮಂಜುನಾಥ್ ನೇತೃತ್ವದಲ್ಲಿ ಇತ್ತೀಚೆಗೆ ಜಿಲ್ಲೆ ಮತ್ತು ತಾಲೂಕಿನ ಪದಾಧಿಕಾರಿಗಳು ಸೇರಿದಂತೆ ತಮ್ಮ ಸ್ವಂತ ಹಣದಲ್ಲಿ ಹತ್ತು ಹಲವು ಸೇವಾ ಕಾರ್ಯಕ್ರಮಗಳು ಮತ್ತು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಸಾವಿರಾರು ಅಭಿಮಾನಿಗಳನ್ನು ಒಕ್ಕೂಟ ಸಂಘಕ್ಕೆ ನೋಂದಣಿ ಮಾಡಿಸಿ ಆಗಸ್ಟ್ ತಿಂಗಳ ಕೊನೆಯ ವಾರದಲ್ಲಿ ನಡೆದ ಸೇನಾತೋ ಸೇನಾನಿ ಕಾರ್ಯಕ್ರಮಕ್ಕೆ ಸಾವಿರಾರು ಕಿಲೋಮೀಟರ್ ದೂರದಲ್ಲಿರುವ ವಿಶಾಖಪಟ್ಟಣಂನಲ್ಲಿ ನಡೆದ ಸೇನತೋ ಸೇನಾನಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ನೆಚ್ಚಿನ ನಾಯಕ ಜನಸೇನಾ ಪಕ್ಷದ ಅಧಿನೇತ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಜೈಕಾರ ಹಾಕಿ ಕನ್ನಡದ ಬಾವುಟವನ್ನು ಪವನ್ ಕಲ್ಯಾಣ್ ಅಮೃತ ಹಸ್ತದಿಂದ ವೇದಿಕೆಯಲ್ಲಿ ಆರಿಸಿ ಕ್ಷೇಮದಿಂದ ತಮ್ಮ ತಮ್ಮ ಗ್ರಾಮಗಳಿಗೆ ಹಿಂತಿರುಗಿದ್ದಾರೆ ಎಂದು ರಾಜ್ಯಾಧ್ಯಕ್ಷ ಎಂಪಿಎಸ್ ಮಂಜುನಾಥ್ ತಿಳಿಸಿದ್ದಾರೆ. ಮುಂದಿನ ವಿಧಾನಸಭಾ ಚುನಾವಣೆಗಳಲ್ಲಿ ಗಡಿಭಾಗದ ಕ್ಷೇತ್ರದಲ್ಲಿ ಜನಸೇನಾ ಪಕ್ಷದ ಅಭ್ಯರ್ಥಿಗಳನ್ನು ನಿಲ್ಲಿಸಿದರೂ ಅಚ್ಚರಿ ಪಡಬೇಕಿಲ್ಲ ಎಂಬುದು ಸ್ಪಷ್ಟವಾಗಿ ಗೋಚರಿಸುತ್ತದೆ. ಅಥವಾ ಪವನ್ ಕಲ್ಯಾಣ್ ಮೈತ್ರಿ ಮಾಡಿಕೊಳ್ಳುವ ಪಕ್ಷಕ್ಕೆ ಒಲವು ತೋರಿಸುವ ಮೂಲಕ ಕೂಡ ಚುನಾವಣೆಗಳು ನಡೆಯಬಹುದು. ಏಕೆಂದರೆ ಪವನ್ ಕಲ್ಯಾಣ್ ಒಂದು ಅದ್ಭುತ ಶಕ್ತಿ, ಯಾವುದೇ ಭ್ರಷ್ಟಾಚಾರವಿಲ್ಲದ ಆಡಳಿತ, ಯಾವುದೇ ಅಪೇಕ್ಷೆವಿಲ್ಲದ ಕಾರ್ಯಕರ್ತರು, ಸ್ವಧರ್ಮ ರಕ್ಷಣೆ, ಬೇರೆ ಧರ್ಮದ ಮೇಲೆ ಗೌರವ, ಇವೆಲ್ಲವೂ ಯುವ ಮತದಾರರನ್ನು ಸೆಳೆಯುವ ಕಾಲ ಹತ್ತಿರವಾಗುತ್ತಿದೆ ಎಂದು ಹೇಳಬಹುದು. ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದ ಜನಸೇನಾ ಅಧಿನೇತ ಪವನ್ ಕಲ್ಯಾಣ್ ರವರ ಮಾತುಗಳನ್ನು ಕೇಳಿಸಿಕೊಂಡ್ರೆ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಮತ್ತು ಜನಸೇನಾ ಮುಖ್ಯಸ್ಥ ಪವನ್ ಕಲ್ಯಾಣ್ ತಮ್ಮ ಸಂವೇದನಾಶೀಲ ನಿರ್ಧಾರದಿಂದ ಮತ್ತೊಮ್ಮೆ ಸುದ್ದಿಯಲ್ಲಿದ್ದಾರೆ. ವಿಶಾಖಪಟ್ಟಣದಲ್ಲಿ ನಡೆದ ಸೇನಾತೋ ಸೇನಾನಿ ಸಭೆಯ ಕೊನೆಯ ದಿನದಂದು ಪಕ್ಷದ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ದಸರಾ ಹಬ್ಬದ ನಂತರ ಜನಸೇನಾ ಪರವಾಗಿ ತ್ರಿಶೂಲ್ ಎಂಬ ವಿಶೇಷ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಗುವುದು ಎಂದು ಘೋಷಿಸಿದರು. ಈ ಕಾರ್ಯಕ್ರಮದ ಮೂಲಕ ಪಕ್ಷದಲ್ಲಿ ಯುವಕರಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಅವರು ಸ್ಪಷ್ಟಪಡಿಸಿದರು. ತೆಲುಗು ಟೈಮ್ಸ್ ಕಸ್ಟಮ್ ಜಾಹೀರಾತುಗಳು ಪವನ್ ಕಲ್ಯಾಣ್ ರಾಜಕೀಯವನ್ನು ಜನರಿಗಾಗಿ ಮಾಡಬೇಕು, ಸ್ಥಾನಮಾನ ಅಥವಾ ಹಣಕ್ಕಾಗಿ ಅಲ್ಲ ಮತ್ತು ಅಂತಹ ಭಾವನೆ ಹೊಂದಿರುವವರು ಮಾತ್ರ ಮುಂದೆ ಬರಬೇಕು ಎಂದು ಹೇಳಿದರು. ರಾಜಕೀಯ ಕ್ಷೇತ್ರದಲ್ಲಿ ಎದುರಾಗುವ ಸವಾಲುಗಳನ್ನು ಎದುರಿಸಲು ಸಮರ್ಪಣೆ ಅಗತ್ಯ ಎಂದು ಅವರು ಹೇಳಿದರು. ಪ್ರತಿಯೊಬ್ಬ ಜನಸೇನಾ ಕಾರ್ಯಕರ್ತನೂ ಒಬ್ಬ ಸೈನಿಕ ಮತ್ತು ಅವರಿಗೆ ವಿಶೇಷ ಗುರುತನ್ನು ನೀಡಲು ಹೊಸ ರೀತಿಯ ಸದಸ್ಯತ್ವ ಕಾರ್ಡ್ ನೀಡಲಾಗುವುದು ಎಂದು ಅವರು ಹೇಳಿದರು. ತಮ್ಮ ಭಾಷಣದಲ್ಲಿ ಅವರು ತಮ್ಮ ಹಿಂದಿನ ಅನುಭವಗಳನ್ನು ನೆನಪಿಸಿಕೊಂಡರು. ನೆರೆಯ ರಾಜ್ಯಗಳಿಂದ ಆಹ್ವಾನಗಳಿದ್ದರೂ ಆಂಧ್ರ ಪ್ರದೇಶದಲ್ಲಿ ಪಕ್ಷವನ್ನು ಸ್ಥಾಪಿಸುವುದು ತಮ್ಮ ಮೊದಲ ಗುರಿ ಎಂದು ಅವರು ಸ್ಪಷ್ಟಪಡಿಸಿದರು.
ತಮಿಳುನಾಡಿನ bjp ನಾಯಕರ ಇತ್ತೀಚಿನ ಆಹ್ವಾನದ ಹೊರತಾಗಿಯೂ ಜನಸೇನೆ ಆಂಧ್ರಪ್ರದೇಶದಲ್ಲಿ ತನ್ನನ್ನು ತಾನು ಸ್ಥಾಪಿಸಿಕೊಳ್ಳಲು ಸುಮಾರು ಹನ್ನೆರಡು ವರ್ಷಗಳನ್ನು ತೆಗೆದುಕೊಂಡಿತು. ಅದಕ್ಕಾಗಿಯೇ ಅವರು ಇಲ್ಲಿ ಕೆಲಸ ಮಾಡುತ್ತಿದ್ದಾರೆ ಎಂದು ಅವರು ಹೇಳಿದರು. ಕೇಂದ್ರದೊಂದಿಗಿನ ಅವರ ಸಂಬಂಧವನ್ನು ಉಲ್ಲೇಖಿಸಿ ಆ ಸಂಬಂಧಗಳನ್ನು ರಾಜ್ಯಕ್ಕೆ ಪ್ರಯೋಜನಕಾರಿ ರೀತಿಯಲ್ಲಿ ಬಳಸಲಾಗುತ್ತಿದೆ ಎಂದು ಅವರು ಹೇಳಿದರು. ನಲ್ಲಮಲ್ಲ ಕಾಡುಗಳಲ್ಲಿ ಅಗೆಯುವ ಪ್ರಯತ್ನಗಳನ್ನು ತಡೆದ ಸಮಯವನ್ನು ಅವರು ನೆನಪಿಸಿಕೊಂಡರು. ಆ ಸಮಯದಲ್ಲಿ ಚೆಂಚು ಬುಡಕಟ್ಟು ಜನಾಂಗದವರು ಸಹಾಯಕ್ಕಾಗಿ ಅವರ ಬಳಿಗೆ ಬಂದಾಗ ಅವರು ತಮ್ಮ ಜೀವನೋಪಾಯವಾಗಿದ್ದ ಕಾಡುಗಳನ್ನು ರಕ್ಷಿಸುವಲ್ಲಿ ತಮ್ಮ ಪಾತ್ರವನ್ನು ವಹಿಸಿದ್ದಾರೆ ಎಂದು ಹೇಳಿದರು. ಇದು ಅವರಿಗೆ ನಿಜವಾದ ತೃಪ್ತಿಯನ್ನು ನೀಡಿದೆ ಎಂದು ಅವರು ಹೇಳಿದರು. ಪರೋಕ್ಷವಾಗಿ ವೈಸಿಪಿಯನ್ನು ಟೀಕಿಸಿದ ಅವರು, ರಾಜಕೀಯವು ಕೇವಲ ಘೋಷಣೆಗಳನ್ನು ಮಾಡುವ ವೇದಿಕೆಯಲ್ಲ, ಬದಲಾಗಿ ಜನರು ಕಾರ್ಯಗಳ ಮೂಲಕ ವಿಶ್ವಾಸ ಗಳಿಸಬೇಕು ಎಂದು ಹೇಳಿದರು. ಪಕ್ಷಕ್ಕಾಗಿ ನಿಸ್ವಾರ್ಥವಾಗಿ ಕೆಲಸ ಮಾಡುವವರಿಗೆ ಸರಿಯಾದ ಮನ್ನಣೆ ಸಿಗಬೇಕು ಮತ್ತು ಸ್ಥಾನಗಳಿಗಾಗಿ ಅರ್ಥಹೀನ ಪ್ರಯತ್ನಗಳನ್ನು ಮಾಡುವುದು ವ್ಯರ್ಥ ಎಂದು ಅವರು ಹೇಳಿದರು. ಜನಸೇನಾ ಪಕ್ಷವನ್ನು ದೇಶಕ್ಕಾಗಿ ನಿರ್ಮಿಸಲಾಗಿದೆ, ಜಾತಿಗಾಗಿ ಅಲ್ಲ ಎಂದು ಅವರು ದೃಢವಾಗಿ ತಿಳಿಸಿದರು. ಜಾತಿ ಆಧಾರಿತ ರಾಜಕೀಯ ಮಾಡಿದರೆ ಪಕ್ಷವು ಅದರ ಮಿತಿಯೊಳಗೆ ಉಳಿಯುತ್ತದೆ, ಆದರೆ ಜನಸೇನಾವು ಪ್ರತಿಯೊಂದು ವರ್ಗದ ಜನರಿಗೆ ಎಂದು ಅವರು ಸ್ಪಷ್ಟಪಡಿಸಿದರು. ಗುರ್ರಾಮ್ ಜಶುವಾ ಅವರ ಕೃತಿಗಳನ್ನು ಉಲ್ಲೇಖಿಸಿ ಅವರು ಸಾರ್ವತ್ರಿಕ ಮನುಷ್ಯ ಎಂದು ಅವರು ಪ್ರತಿಕ್ರಿಯಿಸಿದರು. ಪವನ್ ಕಲ್ಯಾಣ್ ಅವರ ಭಾಷಣದ ಸ್ಪಷ್ಟತೆ, ಅವರ ಅನುಭವಗಳಿಂದ ಅವರು ನೀಡಿದ ಉದಾಹರಣೆಗಳು ಮತ್ತು ಭವಿಷ್ಯದ ಕಾರ್ಯತಂತ್ರಗಳ ಕುರಿತು ಅವರು ನೀಡಿದ ಭರವಸೆಗಳು ಕಾರ್ಯಕರ್ತರಿಗೆ ಸ್ಫೂರ್ತಿ ನೀಡಿತು. ದಸರಾ ನಂತರ ಪ್ರಾರಂಭವಾಗುವ ತ್ರಿಶೂಲ್ ಕಾರ್ಯಕ್ರಮದ ಮೂಲಕ ಪಕ್ಷವು ಇನ್ನಷ್ಟು ಬಲವಾಗಿ ಮುನ್ನಡೆಯುತ್ತದೆ ಎಂಬ ವಿಶ್ವಾಸವನ್ನು ಅವರು ತುಂಬಿದರು. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.